ರಾಮನಗರ ಜಿಲ್ಲೆ ಮಾಗಡಿ ತಾಲ್ಲೂಕಿನ ಹುಚ್ಚುಹನುಮೇಗೌಡನಪಾಳ್ಯ ಹಾಲಿನ ಡೈರಿ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ಜಿಕೆವಿಕೆಯ ಕೊನೆಯ ವರ್ಷದ ಕೃಷಿ ವ್ಯವಹಾರ ನಿರ್ವಹಣೆ ಸಂಸ್ಥೆಯ ವಿದ್ಯಾರ್ಥಿಗಳು ಕನಿಷ್ಠ ಬೆಂಬಲ ಬೆಲೆ ಮತ್ತು ರೈತ ಸಂಜೀವಿನಿ ಅಪಘಾತ ವಿಮಾ ಯೋಜನಾ ಬಗ್ಗೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಡೈರಿ ಕಾರ್ಯದರ್ಶಿಯಾದ ಶ್ರೀ ಶಿವರಾಮ್ರವರು ಮತ್ತು ಊರಿನ ಹಿರಿಯರು, ರೈತ ಬಾಂಧವರು ಹಾಗೂ ಶಿಬಿರಾರ್ಥಿಗಳು ಭಾಗವಹಿಸಿದ್ದರು.
ಅವರನ್ನು ಕೋರಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಈ ರೈತ ಸಂಜೀವಿನಿ ಅಪಘಾತ ವಿಮಾ ಯೋಜನೆ ಬಗ್ಗೆ ನಿಮ್ಗೆಲ್ಲರಿಗೂ ತಿಳಿಸ್ಕೊಡಕ್. ಈ ರೈತ ಸಂಜೀವಿನಿ ಅಪಘಾತ ವಿಮಾ ಯೋಜನೆ ಹಿಂಗಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇವಾಗ ರೈತರು ವ್ಯವಸಾಯ ಮಾಡುವಾಗ ಏನಾದರೂ ಅವ್ರಿಗೆ ಸಾವನ್ನಪ್ಪಿದ್ರೆ ಅಥವಾ ಇವಾಗ ಅವರು ಆಮೇಲೆ ಅವ್ರೇನಾದ್ರೂ ವ್ಯವಸಾಯ ಮಾಡ್ತಿರುವಾಗ ಅವ್ರೇನೋ ತೀವ್ರ ಗಾಯಗೊಂಡು ಅಂಗವಿಕಲ ಆದ್ರೆ ಅಂತ ಸಮಯದಲ್ಲಿ ಇವಾಗ ರೈತರ ಕುಟುಂಬಸ್ಥರಿಗೂ ಹಾಗೂ ರೈತರಿಗೂ.
ನೀನೊಂದು ಮಾಡಕತ್ತೀಯ, ಎರಡೆರಡು ಮಾಡೋಣ. ಬೆಂಬಲ ಬೆಲೆ ಅಂದ್ರೆ ಎಂ ಎಸ್ ಪಿ. ಇದು ಒಂದು ಸುರಕ್ಷಾ ಕವ ಸುರಕ್ಷಾ ಕವಚ ತರ ಕೆಲಸ ಮಾಡುತ್ತೆ. ಇದು ಹೆಂಗಪ್ಪ ಕೆಲಸ ಮಾಡುತ್ತದೆ ಅಂದ್ರೆ, ಇವಾಗ ರೈತರು ಅನ್ಕೊಳ್ಳಿ ನೀವು, ರೈತರು ಒಂದ್ ಊರಲ್ಲಿ ಎಲ್ಲ ರೈತರು ಒಂದೇ ಬೆಳೆ ಬೆಳೆದಿರ್ತೀರ. ಆ ಒಂದೇ ಬೆಳೆ ಬೆಳೆದಾಗ ನೀವು ಅದು ಮಾರ್ಕೆಟ್ ಅಲ್ಲಿ ಮಾರಕ್ ಹೋಗ್ತೀರಾ. ಅದು ಮಾರಕ್ ಹೋದಾಗ ಅದರಿಂದ ಬೆಲೆ ಬಿದ್ದು ಬಿಡುತ್ತೆ. ನೀವು ಎಷ್ಟು ಅದ್ರ ಮೇಲೆ ಖರ್ಚು ಮಾಡಿರ್ತೀರಾ ಅಷ್ಟು ಬೆ ಅಷ್ಟು ಬೆಲೆ ನಿಮಗೆ ವಾಪಸ್ ಬರಲ್ಲ ಆ ಬೆಳೆಗೆ. ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಆ ಟೈಮಲ್ಲಿ ನೀವು ಇದು ನೀವು ಬೆಳೆದಿರೋ ಬೆಳೆನ ಗೌರ್ಮೆಂಟಿಗೆ ಮಾರಿ ಗೌರ್ಮೆಂಟಿಗೆ ಮಾರಿ ಅದಕ್ಕಿಂತ ಒಂದು ಪಾಯಿಂಟ್ ಐದು ಪಟ್ಟಿ ಜಾಸ್ತಿ ದುಡ್ಡನ್ನ ವಾಪಸ್ ತಗೋಬಹುದು. ನೀವು ಕೇಳ್ಬೋದು, ಇವಾಗ ಹೆಂಗಪ್ಪ ಗೌರ್ಮೆಂಟ್ ಹೆಂಗ್ ಫಿಕ್ಸ್ ಮಾಡುತ್ತೆ ಅದು ದುಡ್ಡು, ಅದು ಆ ಬೆಳೆಗೆ ಎಷ್ಟು ದುಡ್ಡು ಹೆಂಗ್ ಫಿಕ್ಸ್ ಮಾಡ್ತಾರೆ ಗೌರ್ಮೆಂಟ್ ಅಂತ ನೀವು ಕೇಳ್ಬೋದು. ಅದು ಒಂದು ಕೌನ್ಸಿಲ್ ಇದೆ, ಸಿ ಎ ಸಿ ಪಿ ಅಂತ, ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗ ಅಂತ ಒಂದು ಕೌನ್ಸಿಲ್ ಇರುತ್ತೆ. ಆ ಕೌನ್ಸಿಲ್ ಏನ್ ಮಾಡುತ್ತೆ ಅಂದ್ರೆ, ಆ ಕೌನ್ಸಿಲ್ ಶಿಫಾರಸು ಮಾಡುತ್ತೆ ಕೇಂದ್ರ ಸರ್ಕಾರಕ್ಕೆ. ಹೆಂಗೆ ಅಂದ್ರೆ, ಇವಾಗ ಒಂದು ರೈತರು ಒಂದು ರೈತ ಒಂದ್ ಬೆಳೆ ಬೆಳೆಯೋಕ್ಕೋಸ್ಕರ ಎಷ್ಟು ದುಡ್ಡು ಖರ್ಚು ಮಾಡ್ತಾನಲ್ಲ, ಅದಕ್ಕಿಂತ ಒಂದು ಪಾಯಿಂಟ್ ಐದು ಪಟ್ಟಿ ಜಾಸ್ತಿ ದುಡ್ಡು ಆ ರೈತನಿಗೆ ವಾಪಸ್ ಹೋಗ್ಬೇಕು. ಅಷ್ಟು ಬೆಲೆನ ಆ ಅಷ್ಟು ಬೆಲೆನ ಸಿ ಎಸ್ ಸಿ ಪಿ ಶಿಫಾರಸು ಮಾಡುತ್ತೆ ಗೌರ್ಮೆಂಟಿಗೆ, ಕೇಂದ್ರ ಸರ್ಕಾರಕ್ಕೆ. ನೀವು ಇವಾಗ ಕೇಳ್ಬೋದು, ಆಯ್ತಪ್ಪ ಹಿಂಗೆಲ್ಲ ನೀನು ಹೇಳಿದೆ, ಇವಾಗ ನಾವು ಹೆಂಗೆ ಹೋಗಿ ಗೌರ್ಮೆಂಟಿಗೆ ಹೆಂಗ್ ಮಾರ್ಬೇಕು ನಮ್ಮ ಬೆಳೆ ಅಂತ ನೀವು ಕೇಳ್ಬೋದು. ಫಸ್ಟ್ ಅಕ್ಟೋಬರ್ ಇಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಬತ್ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಗೌರ್ಮೆಂಟ್ ಅನೌನ್ಸ್ ಮಾಡುತ್ತೆ, ಗೌರ್ಮೆಂಟ್ ಅನೌನ್ಸ್ ಮಾಡುತ್ತೆ, ಘೋಷಣೆ ಮಾಡುತ್ತೆ, ಒಂದು ಒಂದ್ ಬೆಳೆ ಬೆಲೆ ಎಷ್ಟಿದೆ ಅಂತ ಘೋಷಣೆ ಮಾಡುತ್ತೆ. ಆ ಟೈಮಲ್ಲಿ ರೈತರು ಏನ್ ಮಾಡ್ಬೇಕು, ಎ ಪಿ ಎಂ ಸಿಗೆ ಹೋಗ್ಬೇಕು. ಎ ಪಿ ಎಂ ಸಿಯಲ್ಲಿ ಎಂ ಎಸ್ ಪಿ ಸೆಂಟರ್ ಅಂತ ಇರುತ್ತೆ. ಆ ಸೆಂಟ್ರಿಗೆ ಹೋಗಿ ನೀವು ಯಾವ ಬೆಳೆ ಬೆಳಿತಿದ್ದೀರಾ, ನೀವು ಎಷ್ಟು ಬೆಳಿತಿದ್ದೀರಾ ಅಂತ ಎಲ್ಲ ಹೇಳ್ಬೇಕು. ಅವರು ನೀವು ಎಷ್ಟು ಯಾವ ಬೆಳೆ ಬೆಳಿತಿದ್ದೀರಾ ಅಂತ ತಿಳ್ಕೊಂಡು ನಿಮ್ದು ಆಧಾರ್ ಕಾರ್ಡ್ ಕೇಳ್ತಾರೆ, ನಿಮ್ದು ಫ್ರೂಟ್ಸ್ ಐಡಿ ಅಂತ ಗೊತ್ತಿರತ್ತೆ ನಿಮಗೆ, ಫಾರ್ಮರ್ಸ್ ಐಡಿ ಅಂತ ಹೇಳ್ತಾರೆ. ಆರ್ ಎಸ್ ಕೆ ಹೋಗಿ ಎಲ್ಲ ಫಾರ್ಮರ್ಸ್ ಐಡಿ ಮಾಡ್ಸಿರ್ತೀರಾ.
ಆ ಐಡಿನ ಅವ್ರು ಕೇಳ್ಕೊಂತಾರೆ. ಆ ಐಡಿ ತಗೊಂಡು ನೆಕ್ಸ್ಟ್ ಮುಂದಿನ ಮತ್ತೆ ಜನವರಿ ಫೆಬ್ರವರಿ ಅಲ್ಲಿ ನಿಮ್ಮ ಬೆಳೆ ಬಂದಿರುತ್ತೆ. ಆ ಬೆಳೆ ನೀವು ಆ, ಬೆಳೆ ಮಾರಕ್ ನೀವು ಹೋಗ್ತೀರಾ. ಒಂದು ನೀವು ಎ ಪಿ ಎಂ ಸಿ ಅಲ್ಲಿ ಹೋಗಿ ಕೇಳ್ಬೋದು, ಆ ನಿಮ್ ಬೆಳೆ ಬೆಳೆದಿರೋದು ಅದ್ರಿಂದ ರೇಟ್ ಎಷ್ಟಿದೆ ಅಂತ ನೀವು ಕೇಳ್ಬೋದು. ಮತ್ತೆ ಗೌರ್ಮೆಂಟ್ ಮುಂಚೆನೆ ಫಿಕ್ಸ್ ಮಾಡಿರ್ತಾರಲ್ಲ ಎಂ ಎಸ್ ಪಿ, ಅದನ್ನು ಕೇಳ್ಬೋದು. ನಿಮಗೆ ಅದರಲ್ಲಿ ಯಾವ್ದು ಜಾಸ್ತಿ, ಯಾವ ಜಾಸ್ತಿಯಲ್ಲಿ ನಿಮಗೆ ಜಾಸ್ತಿ ದುಡ್ಡು ಬರ್ತಿದೆ ಅಂತ ನೋಡಿ ನೀವು ಗೌರ್ಮೆಂಟಿಗಾದ್ರೂ ಮಾರ್ಬೋದು, ಇಲ್ಲ ನೀವು ಬೇಕಾದ್ರೆ ಆ, ಹೋಗಿ ನೀವು ಮಾಮೂಲಿ ಎ ಪಿ ಎಂ ಸಿ ಅಲ್ಲಿ ಆದ್ರೂ ಮಾರ್ಬೋದು. ನೀವು ಆ- ನೀವು ಮಾರಿದ ಮೇಲೆ ನಿಮಗೆ ಅವರು ದುಡ್ಡು ಯಾವ- ಯಾವಾಗ ಕೊಡ್ತಾರಪ್ಪ ಅಂತ ನೀವು ಕೇಳ್ಬೋದು. ಅವರು ಹದಿನೈದರಿಂದ ಅರವತ್ತು ದಿನ ಒಳಗೆ ನಿಮಗೆ ದುಡ್ಡು, ನೀವು ಬೆಳೆ ನೀವು ಮಾರಿರ್ತೀರಲ್ಲ ಗೌರ್ಮೆಂಟಿಗೆ, ಅದು ವಾಪಸ್ ಕೊಡ್ತಾರೆ. ಅವ್ರು ಹೆಂಗ್ ಕೊಡ್ತಾರೆ ಅಂದ್ರೆ, ನೀವು ಫ್ರೂಟ್ಸ್ ಐಡಿ ಕೊಟ್ಟಿರ್ತೀರಲ್ಲ ಫಾರ್ಮರ್ಸ್ ಐಡಿ, ಆ ಫಾರ್ಮರ್ಸ್ ಐಡಿ ನಿಮ್ದು ಅಕೌಂಟ್ ನಂಬರಿಗೆ ಲಿಂಕ್ ಆಗಿರುತ್ತೆ. ಅವು ಅವಂಗಿಂದ ಅವ್ರಿಗೆ ಅಕೌಂಟ್, ನಿಮ್ಮ ಅಕೌಂಟ್ ಡೀಟೇಲ್ಸ್ ಗೊತ್ತಿರುತ್ತೆ, ನಿಮ್ಮ ಅಕೌಂಟ್ ನಂಬರ್ ಗೊತ್ತಿರುತ್ತೆ. ಅವ್ರು ಮುಂಚೆನೆ ಎಂ ಎಸ್ ಪಿ ಗೊತ್ತ, ಎಂ ಎಸ್ ಪಿ ಅವ್ರು ಫಿಕ್ಸ್ ಮಾಡಿರ್ತಾರಲ್ಲ, ಆ, ಕನಿಷ್ಠ ಬೆಲೆ ಫಿಕ್ಸ್ ಮಾಡಿರ್ತಾರಲ್ಲ, ಅದೇ ಬೆಲೆ ಅದೇ ಬೆಲೆನ ನಿಮ್ಮ ಅಕೌಂಟಿಗೆ ಅವರು ವಾಪಸ್ ಹಾಕ್ತಾರೆ. ಅದು ಅವರು ನೀವು ಕೇಳ್ಬೋದು, ನೀವು ಆ, ಆ ಬೆಲೆನ ನೀವು ಮಾರ್ ಮಾರಿರ್ತೀರಾ ಗೌರ್ಮೆಂಟಿಗೆ, ಆ ಬೆಲೆ ಅವ್ರು ಏನ್ ಮಾಡ್ತಾರೆ ಗೌರ್ಮೆಂಟ್ ಅಂತ ನೀವು ಕೇಳ್ತೀರಾ. ಆ ಬೆಲೆನ ಅವರು ಫೇರ್ ಪ್ರೈಸ್ ಶಾಪ್ ಅಂತ ಹೇಳ್ತೀವಿ ನಾವು. ರೇಷನ್ ಅಂಗಡಿಗಳು ಇಲ್ಲ ಐತಲ್ಲ ರೇಷನ್ ಅಂಗಡಿ, ಆ ರೇಷನ್ ಅಂಗಡಿಯಲ್ಲಿ ಅವರು ನ್ಯಾಯ ಬೆಲೆ ಅಂಗಡಿಗಳು ಅಂತ ಹೇಳ್ತೀವಿ. ಆ ರೇಷನ್ ಅಂಗಡಿಗೆ ಅಂಗಡಿಯಲ್ಲಿ ಅವರು ಬಿ ಪಿ ಎಲ್ ಕಾರ್ಡ್ ಇರ್ತದಲ್ಲ, ಆ ಬಿ ಪಿ ಎಲ್ ಕಾರ್ಡ್ ನೀವು ಹೋಗಿ ತೋರಿಸಿದ್ರೆ ಅದೇ ಬೆಲೆನ ನಿಮಗೆ ಅವರು ಕಡಿಮೆ ದುಡ್ಡಿಗೆ ಅವರು ನಿಮ್ಗೆ ಮತ್ತೆ ಅವರು ವಾಪಸ್ ಮಾರ್ತಾರೆ. ಇದು ಆ, ಇದು ಹೆಂಗ್ ಇದು ಅಂತ ಎಂ ಎಂ ಎಸ್ ಪಿ ಇಲ್ಲ ಕನಿಷ್ಠ ಬೆಂಬಲ ಬೆಲೆ ಹಿಂಗೆ ಕೆಲಸ ಮಾಡ್ತಾರೆ. ಧನ್ಯವಾದ.
ಪ್ರಾರಂಭಿಸಿದ್ರು. ಈ ಯೋಜನೆಗೆ ಯಾರೆಲ್ಲ ಫಲಾನುಭವಿಗಳಾಗಬಹುದಂದ್ರೆ ಹದಿನೈದರಿಂದ ಅರವತ್ತು ವರ್ಷದ ಒಳಗಿರುವ ರೈತರು ಆ, ಈ ಒಂದು ಯೋಜನೆಯ ಲಾಭವನ್ನು ಪಡಿಬಹುದು. ಆ, ಮೊದಲನೇದಾಗಿ ಈ ಒಂದು ಯೋಜನೆಯ ಲಾಭವನ್ನು ಅಂದ್ರೆ ಲಾಭ ಅಥವಾ ಪ್ರಯೋಜನವನ್ನು ಪಡೆಯಲು ಆ, ರೈತರು ಆ, ಯಾವ್ಯಾವ ಚಟುವಟಿಕೆಯಲ್ಲಿ ಇದ್ದಾಗ ಈ ಒಂದು ಯೋಜನೆಯ ಲಾಭ ಪಡಿಬಹುದು ಅಂತ ಹೇಳ್ತೀನಿ. ಇವಾಗ ರೈತರು ವ್ಯವಸಾಯ ಮಾಡ್ತಿರೋ ಸಂದರ್ಭ ಸಂದರ್ಭದಲ್ಲಿ ರೈತರಿಗೆ ಹಾವು ಕಚ್ಚಿ ಅಥವಾ ಏನು ಹುಳವನ್ನು ಕಚ್ಚಿ ಅಥವಾ ರೈತರು ಹಸು ಕರುನ ಮೇಯ್ಸಕ್ಕಂತ ಹೋಗಿರ್ತಾರೆ. ಆವಾಗ ಅಲ್ಲಿ ಏನಾದರೂ ಅಪಘಾತ ಆದ್ರೆ ಹೊಲದಲ್ಲಿ, ಅಂತ ಸಂದರ್ಭದಲ್ಲೂ ಕೂಡ ರೈತರು ಹಾಗೂ ಅವರ ಕುಟುಂಬಸ್ಥರು ಈ ಒಂದು ಯೋಜನೆಯ ಫಲಾನುಭವಿಗಳಾಗಿರ್ತಾರೆ. ಮೂರನೇದಾಗಿ ಇವಾಗ ರೈತರು ಹೊಲದಲ್ಲಿ ಬೆಳೆದಿರುವ ಬೆಳೆಗಳನ್ನ ಅವರು ಹೊಲದಿಂದ ಇವಾಗ ಮಾರುಕಟ್ಟೆಗೆ ಅಥವಾ ಅಲ್ಲಿಂದ ಮನೆಗೆ ಸಾಗಿಸುವಾಗ ದಾರಿಯಲ್ಲಿ ಏನಾದರೂ ಆಕ್ಸಿಡೆಂಟು ಅಥವಾ ಏನೋ ಒಂದಾಯ್ತು, ಆವಾಗ ರೈತರು ಕೈಕಾಲು ಏನೋ ಕಳೆದುಕೊಂಡ್ರು, ಕಣ್ಣು ಕಳ್ಕೊಂಡ್ರು ಅಥವಾ ಸಾ ಅವರು ಸಾವನ್ನಪ್ಪಿದ್ರು, ಅಂತ ಸಂದರ್ಭದಲ್ಲೂ ಕೂಡ ಈ ಒಂದು ಯೋಜನೆಯ ಫಲಾನುಭವಿಗಳಾಗಿರ್ತಾರೆ. ಆ, ಇವಾಗ ನಾನು ಇವಾಗ ಅಷ್ಟೇ ಯಾವ್ಯಾವ ಸಂದರ್ಭದಲ್ಲಿ ಈ ಒಂದು ಯೋಜನೆಯ ಲಾಭವನ್ನು ರೈತರು ಹಾಗೂ ಅವರ ಕುಟುಂಬಸ್ಥರು ಪಡೆಯಬಹುದು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳಿರುತ್ತೆ, ಅಂತ ಸಂದರ್ಭಗಳು ಬಂದಾಗ ಈ ಒಂದು ಯೋಜನೆಯ ಲಾಭವನ್ನು ರೈತರು ಪಡೆಯೋಕ್ಕಾಗಲ್ಲ. ಮೊದಲನೇದಾಗಿ ಇವಾಗ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಅಥವಾ ಈಗ ಕರೆಂಟ್ ಶಾಕ್ ಹೊಡೆದು ಅಥವಾ ಸಿಡಿಲ್ ಬಡ್ದು ಅಥವಾ ಇನ್ಯಾವುದೇ ರೀತಿಯ ಬೆಂಕಿ ಅಪಘಾತ ಅದ್ ಅಂಥದ್ರಿಂದ ಏನಾದರೂ ಸಾವನ್ನಪ್ಪಿದ್ರೆ ರೈತರು ಈ ಒಂದು ಯೋಜನೆಯ ಫಲಾನುಭವಿಗಳಾಗಲ್ಲ. ಇವಾಗ ರೈತ ರೈತರು ಹೋರಾಟಕ್ಕಂತನೂ ಹೋಗಿರ್ತಾರೆ, ಅಲ್ಲಿ ಅಂತ ಸಂದರ್ಭ.
ಸಂದರ್ಭದಲ್ಲಿ ಇವಾಗ ರೈತರು ಸಾವನ್ನಪ್ಪಿದ್ರೆ ಅಥವಾ ಅಲ್ಲಿ ಆಗೋ ಹೊಡೆದಾಟ ಬಡದಾಟದಿಂದ ಏನಾದರೂ ರೈತರು ಕೈಕಾಲು ಕಳ್ಕೊಂಡ್ರೆ, ಇಂಥ ಸಂದರ್ಭದಲ್ಲಿ ರೈತರು ಹಾಗೂ ಅವರ ಮನೆಯವರು ಆ, ಈ ಒಂದು ಯೋಜನೆಯ ಲಾಭವನ್ನು ಪಡೆಯೋಕ್ಕಾಗಲ್ಲ. ಇವಾಗ ಈ ಯೋಜನೆಯಡಿ ನೀಡಲಾಗುವ ವಿಮಾ ಮೊತ್ತ ಎಷ್ಟು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವಾಗ ರೈತ ಸಾವನ್ನಪ್ಪಿದ್ರೆ ಅವನ ಕುಟುಂಬಸ್ಥನಿಗೆ ಒಂದು ಲಕ್ಷದವರೆಗೂ ಆರ್ಥಿಕ ನೆರವನ್ನ ರ- ಸರ್ಕಾರವು ನೀಡುತ್ತದೆ. ಇನ್ನೊಂದು, ಇವಾಗ ರೈತರು ಎರಡು ಕೈಗಳು ಅಥವಾ ಎರಡು ಕಾಲುಗಳನ್ನು ಕಡ್ ಕಳೆದುಕೊಂಡ್ರೆ ಅಂತ ರೈತನಿಗೆ ಐವತ್ತು ಸಾವಿರದವರೆಗೂ ಧನ ಸಹಾಯವನ್ನು ನೀಡ್ತಾರೆ ರಾ- ರಾಜ್ಯ ಸರ್ಕಾರ. ಇವಾಗ ಎರಡು ಕಣ್ಣುಗಳನ್ನು ಕಳೆದುಕೊಂಡ್ರೆ ಆವಾಗ ಐವತ್ತು ಸಾವಿರದವರೆಗೂ ಆ, ಧನ ಸಹಾಯವನ್ನು ಮಾಡ್ತಾರೆ. ಇವಾಗ ಆಮೇಲೆ ಒಂದು ಕೈ ಅಥವಾ ಒಂದು ಕಾಲನ್ನು ಕಳೆದುಕೊಂಡಾಗ ಮೂವತ್ತು ಸಾವಿರದವರೆಗೂ ಆ, ಹಣ ರೈತರಿಗೆ ನೀ- ನೀಡ್ತಾರೆ. ಒಂದು ಕಣ್ಣು ಕಳೆದುಕೊಂಡಂತ ಪರಿಸ್ಥಿತಿಯಲ್ಲೂ ಕೂಡ ಮೂವತ್ತು ಸಾವಿರದವರೆಗೂ ಧನ ಸಹಾಯ ಮಾಡ್ತಾರೆ. ಇವಾಗ ಒಂದು ಕೈ ಅಥವಾ ಕಾಲುಗಳ ಬೆರಳು ಆ, ಕಳೆದುಕೊಂಡಾಗ ಪ್ರತಿ ಬೆರಳಿಗೆ ಹತ್ತು ಸಾವಿರ. ಇವಾಗ ಐದು ಬೆರಳು ಕಳೆದುಕೊಂಡ್ರೆ ರೈತರಿಗೆ ಐವತ್ತು ಸಾವಿರದಷ್ಟು ಧನ ಸಹಾಯವನ್ನ ರಾಜ್ಯ ಸರ್ಕಾರ ಕೊಡ್ತಾರೆ. ಇನ್ನೊಂದು ಸೊಂಟ ಮುರಿದಾಗ್ಲೂ ಕೂಡ ಐವತ್ತು ಸಾವಿರದವರೆಗೂ. ಈ ಒಂದು ಆ, ಈ ಒಂದು ವಿಮೆಯ ಆ, ವಿಮೆಯ ಲಾಭವನ್ನು ಪಡೆಯಲು ಅದಕ್ಕೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಈ ಒಂದು ಅರ್ಜಿನ ಆ, ನೀವೀಗ ಎ ಪಿ ಎಂ ಸಿ ಅಥವಾ ಆರ್ ಎಂ ಸಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ರೈತ ಸಾವನ್ ರೈತ ಆ, ಏನಾದ್ರೂ ಅಂಗವಿಕಲತೆ ಹೊಂದಿದ್ರೆ ಅಥವಾ ರೈತನ ಸಾವನ್ನಪ್ಪಿದ್ರೆ ಅವರ ಕುಟುಂಬಸ್ಥರು ಅಲ್ಲಿ ಹೋಗ್ಬಿಟ್ಟು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇವಾಗ ಈ ಒಂದು ಯೋಜನೆಯಲ್ಲಿ ಯಾವುದೇ ರೀತಿಯ ಪ್ರೀಮಿಯಂ, ಅಂದ್ರೆ ಇವಾಗ ಎಲ್ ಐ ಸಿ ಪಾಲಿಸಿ ಅಂತ ಏನ್ ಕರಿತೀರೋ ಅದರಲ್ಲೆಲ್ಲ ಪ್ರೀಮಿಯಂ ಕಟ್ಟಬೇಕಾಗುತ್ತೆ. ಇವಾಗ ಮುಂಚಿತವಾಗಿ ನಾವು ಅದಕ್ಕೆ ಪ್ರೀಮಿಯಂ ಅಂದ್ರೆ ಹಣವನ್ನು ಕಟ್ಟಬೇಕಾಗಿರುತ್ತೆ. ಆಮೇಲೆ ಮುಂದೆ ಅಂತ ಸ್ಥಿತಿ ಏನಾದ್ರೂ ಬಂದ್ರೆ ಆವಾಗ ಆ, ರೈತನಿಗೆ ಆ, ಆ, ಲಾಭ ಬರುತ್ತೆ. ಅಂದ್ರೆ ಲಾಭ ಅಂದ್ರೆ ಪ್ರಯೋಜನ ಆ, ಸಿಗುತ್ತೆ ಅಂದ್ರೆ ರೈತ ಅಥವಾ ಅವನ ಕುಟುಂಬಸ್ಥರಿಗೆ. ಆದ್ರೆ ಈ ಯೋಜನೆಯಲ್ಲಿ ಆ, ಈ ಒಂದು ಘಟನೆ, ಯಾವುದೇ ಒಂದು ಅಪಘಾತ ಆದ ನಂತರ ಈ ಒಂದು ಯೋಜನೆಯ ಫಲ ಆ, ಫ- ಆ, ಲಾಭವನ್ನು ಪಡಿಬೋದು. ಇವಾಗ ಮುಂದೆ ಈ ಒಂದು ಯೋಜನೆಯನ್ನು ಆ, ಯೋಜನೆಯ ಆ, ಕುರಿತಾಗಿ ಇವಾಗ ಯಾವುದೆಲ್ಲ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಅಂದ್ರೆ ಡಾಕ್ಯುಮೆಂಟ್ಸ್ ಕೊಡಬೇಕು ಅನ್ನ ತಿಳಿಸ್ಕೊಡೋಕೆ ಬರ್ತಿದ್ದಾರೆ.